ಹಲೋ ಗೆಳೆಯರೇ, welcome to S S speech in Kannada channel. ಈ ಒಂದು ವಿಡಿಯೋದಲ್ಲಿ L K Advani L K Advani ಅವರ ಬಗ್ಗೆ ಹತ್ತು ಸಾಲಿನ ಪುಟ್ಟ ಪ್ರಬಂಧ ತಿಳಿತಾ ಹೋಗೋಣ. ಈ ಒಂದು ಪ್ರಬಂಧ ಅಂತಕ್ಕಂಥ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್ ನೀಡಿ. ಈ ಒಂದು ಲೈಕ್ ಅನೇಕ ವಿಡಿಯೋ ತಿಳಿಯಲು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಅದೇ ತೆರನಾಗಿ ನಿಮಗೆ ಎಂಥ ಒಂದು ಪ್ರಬಂಧ ಬೇಕಂತೇಳಿ ಕಾನ್ಸ್ಟಲ್ಲಿ ಕಮೆಂಟ್ ಮಾಡಿ, ಆ ಒಂದು ಪ್ರಬಂಧ ಬರಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ, ಹಾಗಾಗಿ ಒಂದು ಪ್ರಬಂಧ ನೋಡ್ತಾ ಹೋಗೋಣ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ, ಲಾಲ್ ಕೃಷ್ಣ ಅಡ್ವಾಣಿ ಲಾಲ್ ಕೃಷ್ಣ ಅಡ್ವಾಣಿ ಅಡ್ವಾಣಿ ಒಬ್ಬ ಭಾರತೀಯ ರಾಜಕಾರಣಿ ಒಬ್ಬ ಭಾರತೀಯ ಭಾರತೀಯ ರಾಜಕಾರಣಿ ರಾಜಕಾರಣಿ. ಮತ್ತು ನೋಡಿ, ಲಾಲ್ ಕೃಷ್ಣ ಅಡ್ವಾಣಿ ಒಬ್ಬ ಭಾರತೀಯ ರಾಜಕಾರಣಿ. ಎರಡನೇ ಪಾಯಿಂಟ್, ಅವರು ಎಂಟು ನವೆಂಬರ್ ಎಂಟು ನವೆಂಬರ್ ಹತ್ತೊಂಬತ್ತು ನೂರ ಇಪ್ಪತ್ತೇಳರಂದು ಹತ್ತೊಂಬತ್ತು ನೂರ ಇಪ್ಪತ್ತೇಳರಂದು ಜನಿಸಿದರು ಜನಿಸಿದರು. ಮೂರನೇ ಪಾಯಿಂಟ್ ನೋಡಿ, ಅವರು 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 ಹುಟ್ಟಿದ್ದು ಹುಟ್ಟಿದ್ದು ಇಂದಿನ ಇಂದಿನ ಪಾಕಿಸ್ತಾನದ ಪಾಕಿಸ್ತಾನದ ಕರಾಚಿಯಲ್ಲಿ ಕರಾಚಿಯಲ್ಲಿ ಅವರು ಹುಟ್ಟಿದ್ದು ಇಂದಿನ ಪಾಕಿಸ್ತಾನದ ಕರಾಚಿಯಲ್ಲಿ. ಈಗ ಪಾಕಿಸ್ತಾನದಲ್ಲಿ ಇರ್ತಕ್ಕಂಥದ್ದು, ಮೊದಲು ಭಾರತ ದೇಶದಾಗ ಇತ್ತದು, ಹೌದಾ? ಆ ಅಂತ ನೋಡಿ. ನಾಲ್ಕನೇ ಪಾಯಿಂಟ್, ಅವರ ತಂದೆ ಕಿಶನ್ ಚಂದ್ ಕಿಶನ್ ಚಂದ್ ಕಿಶನ್ ಚಂದ್ ಡಿ ಅದ್ವಾನಿ ಅಡ್ವಾಣಿ ಕಿಶನ್ ಚಂದ್ ಡಿ ಅದ್ವಾನಿ. ತಾಯಿ ಜ್ಞಾನಿದೇವಿ ತಾಯಿ ಜ್ಞಾನಿ ದೇವಿ ಜ್ಞಾನಿದೇವಿ. ಮತ್ತು ನೋಡಿ, ಅವರ ತಂದೆ ಕಿಶನ್ ಚಂದ್ ಡಿ ಅಡ್ವಾಣಿ, ತಾಯಿ ಜ್ಞಾನಿದೇವಿ. ಐದನೇ ಪಾಯಿಂಟ್, ಅವರ ಪತ್ನಿ ಕಮಲಾ ಅಡ್ವಾಣಿ ಕಮಲಾ ಅಡ್ವಾಣಿ. ಅವರಿಗೆ ಇಬ್ಬರು ಮಕ್ಕಳು ಅವರಿಗೆ ಇಬ್ಬರು ಮಕ್ಕಳು ಇಬ್ಬರು ಮಕ್ಕಳು. ಓಕೆನಾ? ಆ ಅಂತ ನೋಡಿ. ಆರನೇ ಪಾಯಿಂಟ್, ಅವರು ಅವರು ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ನಾಲ್ಕರವರೆಗೆ ಎರಡು ಸಾವಿರದ ನಾಲ್ಕರವರೆಗೆ ಭಾರತದ ಭಾರತದ ಏಳನೇ ಉಪ ಪ್ರಧಾನಮಂತ್ರಿಯಾಗಿ ಏಳನೇ ಉಪ ಪ್ರಧಾನ ಮಂತ್ರಿಯಾಗಿ ಉಪಪ್ರಧಾನ ಮಂತ್ರಿಯಾಗಿ ಸೇವೆ ಸಲ್ಲಿಸಿದರು ಸೇವೆ ಸಲ್ಲಿಸಿದರು.
ಉಪಪ್ರಧಾನಿಯಾಗಿ ಸೇವೆ ಸಲ್ಲಿಸಿದರು. ಓಕೆ, ಆ ಅಂತ ನೋಡಿ ಏಳನೇ ಪಾಯಿಂಟ್, ಬಿ ಜೆ ಪಿ ಸ್ಥಾಪನೆಯಲ್ಲಿ ಬಿ ಜೆ ಪಿ ಸ್ಥಾಪನೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ ಇವರು ಪ್ರಮುಖ ಪಾತ್ರ ವಹಿಸಿದ ಇವರು ಬಿ ಜೆ ಪಿಯ ಹಿರಿಯ ನಾಯಕರಾಗಿದ್ದಾರೆ. ಬಿ ಜೆ ಪಿಯ ಹಿರಿಯ ನಾಯಕರಾಗಿದ್ದಾರೆ ಹಿರಿಯ ನಾಯಕರಾಗಿದ್ದಾರೆ. ಮತ್ತೊಮ್ಮೆ ನೋಡಿ, ಬಿ ಜೆ ಪಿ ಸ್ಥಾಪನೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ ಇವರು ಬಿ ಜೆ ಪಿಯ ಹಿರಿಯ ನಾಯಕರಾಗಿದ್ದಾರೆ. ಎಂಟನೇ ಪಾಯಿಂಟ್, ಹಿಂದೂ ರಾಷ್ಟ್ರೀಯ ರಾಷ್ಟ್ರೀಯ ರಾಷ್ಟ್ರೀಯತಾವಾದಿ ಹಿಂದೂ ರಾಷ್ಟ್ರೀಯತಾವಾದಿ ಸಂಘಟನೆಯ ಸಂಘಟನೆಯ ಆರ್ ಎಸ್ ಎಸ್ನ ಆರ್ ಎಸ್ ಎಸ್ನ ದೀರ್ಘಕಾಲದ ಸದಸ್ಯರಾಗಿದ್ದಾರೆ. ಮತ್ತು ನೋಡಿ, ಹಿಂದೂ ರಾಷ್ಟ್ರೀಯತಾವಾದಿ ಸಂಘಟನೆ ಆರ್ ಎಸ್ ಎಸ್ನ ದೀರ್ಘಕಾಲದ ಸದಸ್ಯರಾಗಿದ್ದಾರೆ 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 ಸದಸ್ಯರಾಗಿದ್ದಾರೆ. ಆನಂತರ ಒಂಬತ್ತನೇ ಪಾಯಿಂಟ್ ನೋಡಿ, ಅವರು ನಾಲ್ಕು ಬಾರಿ ರಾಜ್ಯಸಭೆಗೆ ನಾಲ್ಕು ಬಾರಿ ರಾಜ್ಯಸಭೆಗೆ ಸಭೆಗೆ ಮತ್ತು ಏಳು ಬಾರಿ ಮತ್ತು ಏಳು ಬಾರಿ ಲೋಕಸಭೆಗೆ ಆಯ್ಕೆಯಾಗಿದ್ದರು. ಏಳು ಬಾರಿ ಲೋಕಸಭೆಗೆ ಆಯ್ಕೆಯಾಗಿದ್ದರು ಆಯ್ಕೆಯಾಗಿದ್ದರು. ಓಕೆ, ಹತ್ತನೇ ಪಾಯಿಂಟ್ ನೋಡಿ, ಎರಡು ಸಾವಿರದ ಹದಿನೈದರಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ಅವರಿಗೆ ಪದ್ಮವಿಭೂಷಣ ಪದ್ಮವಿಭೂಷಣ ಹಾಗೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಭಾರತ ರತ್ನ ನೀಡಿ ಗೌರವಿಸಲಾಗಿದೆ. ಮತ್ತು ನೋಡಿ, ಎರಡು ಸಾವಿರದ ಹದಿನೈದರಲ್ಲಿ ಅವರಿಗೆ ಪದ್ಮವಿಭೂಷಣ ಹಾಗೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಭಾರತ ರತ್ನ ನೀಡಿ ಗೌರವಿಸಲಾಗಿದೆ. ಹಾಗಾದರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟ ಆಯಿತಾ? ಇಷ್ಟವಾದರೆ ಲೈಕ್ ಮಾಡಿ, ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರಿಗೆ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತಾನೆ. Thank you, thank for watching, bye.